ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ನಿನ್ನೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ವಿಶ್ ಮಾಡ್ಕೊಳ್ತಾ ಇದ್ದೀನಿ ನಿಮಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ, ಆ್ಯಸ್ ಯೂಶ್ವಲ್ ನಾನು ಮಾರ್ನಿಂಗ್ ಎದ್ದು ವಾಕ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲಸ್ ಹಾಗೆಯೇ ನಿಮಗೆ ನೇಚರ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಆದಮೇಲೆ, ವಾಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಹಾಗೆ ಈ ವಿಡಿಯೋ ಬಂದು ನನ್ನ ಡಯೆಟ್ನ 10ನೇ ದಿನ ನಡೀತಾ ಇದೆ. 21 ಡೇಸ್ ಚಾಲೆಂಜಲ್ಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಾನು ಎಲ್ಲೂ ಸ್ಕಿಪ್ ಮಾಡ್ಕೊಂಡಿಲ್ಲ. ನಾನು ಸ್ಕಿಪ್ ಮಾಡ್ಕೊಂಡಿರೋದು ಒಂದೇ ದಿನ ಫ್ರೆಂಡ್ಸ್, ಅದು ಚೀಟಿಂಗ್ ಡೇ ಅಂತ ಹೇಳಿ ಮಾಡ್ಕೊಂಡಿರೋದು. ಅದನ್ನು ಕೂಡ ನಿಮಗೆ ನಿನ್ನೆ ಹಿಂದಿನ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಬಟ್ ವಿಡಿಯೋ ಸ್ವಲ್ಪ ಅಪ್ಲೋಡ್ ಆಗಿರೋದು ಲೇಟ್ ಆಗ್ತಿದೆ ಅಷ್ಟೇ. ಬಟ್ ರಿಸಲ್ಟ್ ನನಗೆ ತುಂಬಾ ಚೆನ್ನಾಗಿ ಬರ್ತಿದೆ. ಅದೇ ಥರ ನಾನು ಫಾಲೋ ಅಪ್ ಮಾಡ್ಕೊಳ್ತಾ ಇದ್ದೀನಿ ಕೂಡ. ನಾನು ಮನೇಲಿರೋ ಇಂಗ್ರೀಡಿಯೆಂಟ್ಸ್ ನಾನು ಏನು ಊಟಕ್ಕೆ ತಿಂಡಿಗೆ ಮಾಡ್ಕೊಳ್ತೀನಿ ಅದರಲ್ಲೇ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಏನು ವಾಕ್ ಮಾಡೋದು ಮತ್ತು ಎಕ್ಸಸೈಸ್ ಮಾಡೋದು ಸ್ವಲ್ಪ ಜಾಸ್ತಿ ಆಗ್ತಿದೆ. ಎಕ್ಸಸೈಸ್ ಸ್ವಲ್ಪ ಕಮ್ಮಿ ಆದ್ರೂ ಬಟ್ ವಾಕಿಂಗ್ ಮಾತ್ರ ನಾನು ಕಂಪಲ್ಸರಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಬೆಳಕು ಆಗುತ್ತಲ್ವ, ಅದಾದಮೇಲೆ ಅಷ್ಟರೊಳಗಾಗಲೇ ನನ್ನ ಚಿನಿಮ ಮಧ್ಯೆ ಒಂದು ಸಲ ಎದ್ದಿರ್ತಾಳೆ, ಅವಳನ್ನೂ ನೋಡಿಕೊಂಡೇ ನಾನು ವಾಕ್ನ ಮಾಡ್ಕೊಳ್ಬೇಕಾಗತ್ತೆ, ಏಕೆಂದರೆ ಒಬ್ಬಳೇ ಇರ್ತಾಳಲ್ವ. ಸೊ ಹಾಗಾಗಿ ಈ ವಾಕೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ನ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ತಿದ್ದೀನಲ್ಲ, ದಿನ ಹೇಳ್ತಿರ್ತೀನಿ ನಾನು, ಫೇಸ್ ವಾಶ್ ಮಾಡ್ಕೊಳ್ತಿದ್ರೆ ಕೋಲ್ಡ್ ವಾಟರಲ್ಲಿ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿದೆ. ಅದಾದಮೇಲೆ ನಾನು ಕೂಡ ಏನು ವೆಯ್ಟನ್ನ ಚೆಕ್ ಮಾಡ್ಕೊಳ್ತೀನಿ. ಇವತ್ತು ನೋಡ್ತಾ ಇರ್ಬೋದು ನೀವು ನನ್ನ ವೆಯ್ಟ್ ಎಷ್ಟಾಗಿದೆ ಅಂತ ಹೇಳಿಬಿಟ್ಟು. 67.85 ಅಂದರೆ 67 kg 850 gram ಇದ್ದೀನಿ. ಫಸ್ಟ್ ಇದ್ದಿದ್ದು ಎಷ್ಟು, 950 ಗ್ರಾಮ್ ಇದ್ದೆ. ಇವತ್ತು ಬಂದು 850 ಗ್ರಾಮ್ ಆಗಿದ್ದೀನಿ. ನನಗೆ ಸಾಕು, 100 ದಿನಕ್ಕೆ ಒಂದು 100 ಗ್ರಾಮ್ 150 ಗ್ರಾಮ್ ಕಮ್ಮಿ ಆದರೆ ನನಗೆ ಅಷ್ಟೇ ಸಾಕು. ತೀರಾ ಜಾಸ್ತಿ ಆಗಬೇಕು ಅಂತ ಏನಿಲ್ಲ, ಸಡನ್ನಾಗಿ ನನಗೆ ಕಮ್ಮಿ ಆಗಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಸೊ ಇಷ್ಟಿಷ್ಟೇ ಹೋದರೆ ಸಾಕು. ಸಡನ್ನಾಗಿ ವೆಯ್ಟ್ ಜಾಸ್ತಿನೂ ಆಗಬಾರ್ದು ಫ್ರೆಂಡ್ಸ್, ಸಡನ್ನಾಗಿ ವೆಯ್ಟ್ ಗೇಯ್ನೂ ಕೂಡ ಆಗಬಾರ್ದು, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸಡನ್ನಾಗಿ ವೆಯ್ಟ್ ಲಾಸ್ ಆಯಿತು ಅಂತ ಹೇಳಿದ್ರೆ ನಮಗೆ ಸೈಡ್ ಎಫೆಕ್ಟ್ಸ್ಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅದನ್ನು ನೋಡಿಕೊಂಡೇ ಮಾಡ್ಕೊಳ್ಳಿ. ನಮಗೆ ಪ್ರೋಟೀನು, ಕಾರ್ಬ್ಸು, ಫ್ಯಾಟ್ಸು ಎಲ್ಲದೂ ನಮಗೆ ಇನ್ಕ್ಲೂಡ್ ಬೇಕೇ ಬೇಕಾಗುತ್ತೆ. ಅದರಲ್ಲಿ ಯಾವುದು ಒಂದು ಮಿಸ್ ಆದ್ರೂ ಕೂಡ ನಮ್ಮ ಬಾಡಿನಲ್ಲಿ ವೇರಿಯೇಷನ್ಸ್ ಆಗುತ್ತೆ. ಸೊ ಎಲ್ಲದನ್ನು ನಾವು ಈಕ್ವಲ್ ಆಗಿ ತಗೊಳ್ಬೇಕಾಗತ್ತೆ. ಅದೇ ಥರ ಮೇಂಟೈನ್ ಮಾಡಿಕೊಂಡೆ ನಾವು ಡಯೆಟ್ ಪ್ಲ್ಯಾನ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಮಾರ್ನಿಂಗ್ ನಾನು ಏನು ವಿನೆಗರ್ನ ತಗೊಂಡೆ. ಅದಾದಮೇಲೆ ತಿಂಡಿಗೆ ಅಂತ ಹೇಳಿಬಿಟ್ಟು ಅವಲಕ್ಕಿ, ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ಚರ್ನ ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಕ್ಯಾಂಟೀನಿಂದ ಇಡ್ಲಿನ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಅದನ್ನು ಕೂಡ ನಾನು ಮಾಡಿಕೊಂಡೆ. 3 ಇಡ್ಲಿನ ತೊಗೊಂಡ್ಬಿಟ್ಟು ಸ್ವಲ್ಪ ಸಾಂಬಾರು ಹಾಗೆ ಚಟ್ನಿನ ಹಾಕ್ಕೊಂಡೆ. ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ಇವತ್ತು ಕಾಫಿ ಜೊತೆಗೆ ಬಿಸ್ಕೆಟ್ ಕೂಡ ತೊಗೊಂಡಿದ್ದೀನಿ. ನಾನು ಸಂಜೆ ಕಾಫಿ ಆಗಲಿ ಮತ್ತು ಬಿಸ್ಕೆಟ್ಸ್ ಆಗಲಿ ಅದು ಏನನ್ನು ಕೂಡ avoid ಮಾಡಿಲ್ಲ, ನಾನು ಎಲ್ಲದನ್ನು ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ತೊಗೊಂಡು ನನ್ನ ವೆಯ್ಟು ಕೂಡ ಇಷ್ಟ ಆಗಿದೆ. ಯಾಕೆ ಎಲ್ಲದನ್ನು ತೊಗೊಂಡು ನನ್ನ ವೆಯ್ಟ್ ಕಮ್ಮಿ ಆಗ್ತಿದೆ ಅಂತ ಹೇಳಿದ್ರೆ, ನಾನು ವಾಕ್ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಅಪ್ಪಲ್ಲಿ ಸ್ವಲ್ಪ ಜಾಸ್ತಿ ನಡೀತಾ ಇದ್ದೀನಿ. ಹಾಗಾಗಿ ವಾಕ್ ಮತ್ತು ಎಕ್ಸಸೈಸಿಂದ ನಂದು ಸ್ವಲ್ಪ ಕ್ಯಾಲೋರೀಸ್ ಕಮ್ಮಿ ಆಗ್ತಾ ಬರ್ತಿದೆ, ವೆಯ್ಟ್ ಕೂಡ ರೆಡ್ಯೂಸ್ ಆಗ್ತಾಗಿದೆ. ನೀವೇ ನೋಡ್ತಾ ಇರ್ಬೋದು ನಾನು ದಿನೇ ದಿನೇ ವೆಯ್ಟ್ ಎಷ್ಟಾಗಿದೆ ಅಂತ ಹೇಳಿಬಿಟ್ಟು. ಸೊ ಹಾಗೆ ರಾತ್ರಿ ಊಟಕ್ಕೆ ನಾನು ಏನೂ ತೊಗೊಳೋದಕ್ಕಾಗಲಿಲ್ಲ, ಬಟ್ ಮಜ್ಜಿಗೆ ಮಾತ್ರ ಕುಡಿತೀನಿ ನಾನು ಫ್ರೆಂಡ್ಸ್. ನೈಟ್ ಮಾತ್ರ ಮಜ್ಜಿಗೆ ಕುಡ್ದೇ ಕುಡಿತೀನಿ. ಮಜ್ಜಿಗೆನ ಕುಡಿದ್ಬಿಟ್ಟು ಹೊಟ್ಟೆ ಹಸಿವಾಗಲಿಲ್ಲ ಅಂತ ಹೇಳಿಬಿಟ್ಟು ಏನೂ ತೊಗೊಳ್ಳಿಲ್ಲ ಅಷ್ಟೇ. ಸೊ ಇದಾಗಿತ್ತು ನನ್ನ 10ನೇ ದಿನದ video diet plan. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you, thanks for watching, take care, bye, good night.